ಸರ್, ನಾನು ಪ್ರಾರಂಭದಲ್ಲಿ ಹೇಳಿದ್ದೀನಿ, ಮುಡಾ ಪ್ರಕರಣದಲ್ಲಿ ಬೇಗ ಏನು ಆರೋಪ ಮಾಡಿದ್ದೀನಿ ಅದಕ್ಕೆ ಸಂಬಂಧಪಟ್ಟ ಸಾಕಷ್ಟು ಸಾಕ್ಷ್ಯಾಧಾರ ಅಂತೇಳಿ ತನಿಖೆಯ ಪ್ರಕ್ರಿಯೆಯಲ್ಲಿ ಸ್ವಲ್ಪ ವಿಳಂಬ ಆಯಿತು ಅನ್ನೋ ಒಂದು ಕಾರಣಕ್ಕೆ, ಮತ್ತು ಏನು ಸಿದ್ದರಾಮಯ್ಯವರು ತಮ್ಮ ಪ್ರಭಾವನ ಬೀರಿ ಒಂದು ಸುಳ್ಳು ವರದಿಗಳನ್ನು ಕೊಡಿಸಿದಾರೆ ಅನ್ನೋ ಕಾರಣಕ್ಕೆ ಮುಡಾ ಪ್ರಕರಣ ಮುಚ್ಚೋಯ್ತು ಅಂತೇಳಿ ಜನಸಾಮಾನ್ಯರಲ್ಲಿ ತಪ್ಪು ಭಾವನೆ ಮೂಡಿತು. ಆದರೆ ನನ್ನ ಒಂದು ಆರೋಪಪೂರ್ವಕವಾಗಿ ಸಾಕಷ್ಟು ಸಾಕ್ಷ್ಯಾಧಾರಗಳನ್ನು ಮುಂದಿನ ದಿನ ಕ್ರಮ ಆಗುತ್ತೆ ಅಂತ ಈಗಾಗಲೇ ಹೇಳಿದ್ದೆ. ಅದೇ ಪ್ರಕಾರ ಇವತ್ತು ಏನು ಮುಡಾ ಆಯುಕ್ತರಾಗಿದ್ದಂತಹ ದಿನೇಶ್ ಅವರನ್ನು ಜಾರಿ ನಿರ್ದೇಶಕ ಬಂಧಿಸಿದ್ದಾರೆ. ಸೊ ಇದೇ ರೀತಿ ಮುಂದಿನ ದಿನಗಳು ಇನ್ನೂ ಸಾಕಷ್ಟು ಜನ ಆರೋಪಿಗಳನ್ನು ಬಂಧಿಸುವಂಥ ಎಲ್ಲ ಸಾಧ್ಯತೆ ಇದ್ದೇ ಇದೆ. ನಾನು ಈಗಾಗಲೇ ಏನು ಹೇಳಿದ್ದೀನಿ, ಐವತ್ತು ಐವತ್ತು ಅನ್ನೋ ಪದದಲ್ಲಿ ಯಾರ್ಯಾರು ಅಕ್ರಮ ಮಾಡಿದರೆ ಅವರೆಲ್ಲರೂ ಕೂಡ ಶಿಕ್ಷೆ ಆಗೋದು ಖಚಿತ.
ಸರ್, ದಿನೇಶ್ ಅವ್ರ ಬಂಧನ ಯಾವ ಪ್ರಕರಣದಲ್ಲಿ ಆಗಿರೋದು ಸರ್? ಈಗ
ಮುಡಾ ಪ್ರಕರಣ ಸಂಬಂಧಪಟ್ಟಾಗೆ ಮುಡಾ ಪ್ರಕರಣದಲ್ಲಿ ಅವರೇನು ಐವತ್ತು ಐವತ್ತು ಅನ್ನೋ ಪದದಲ್ಲಿ ನಿವೇಶನಗಳು ಕೊಟ್ಟಿದ್ದರು.
ಮೂಡದಲ್ಲಿ ಯಾವ್ದು ಸರ್?
ಆ ನಿವೇಶನಗಳ ಅಕ್ರಮ, ಅದರಲ್ಲಿ ನೂರಾರು ಕೋಟಿಗಳ ಒಂದು ಅಕ್ರಮ ಹಣ ವ್ಯವಹಾರ ನಡೆದಿರೋ ಕಾರಣಕ್ಕೆ ಜಾರಿ ನಿರ್ದೇಶನಾಲಯದವರು ಬಂಧನಕ್ಕೊಳಪಡಿಸಿದ್ದಾರೆ.
ಬಟ್ ದೇಸಾಯಿ ಅವರು ಕಮಿಟಿ ಆಗ್ಬೋದು,
ಅಂದ್ರೆ ಅಕ್ರಮ
ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ.
ಲೋಕಾಯುಕ್ತ ಆಗ್ಬೋದು, ಕ್ಲೀನ್ ಚಿಟ್ ಕೊಟ್ರು ಸರ್.
ಸರ್, ಅವರು ಕ್ಲೀನ್ ಚಿಟನ್ನು ಕೊಟ್ಟಿಲ್ಲ. ಅಲ್ಲಿ ಅವರು ಸ್ಪಷ್ಟವಾಗಿ ಬಂದರೆ ಅಕ್ರಮ ನಡೆದಿದ್ದು ಅಂತೇಳಿ ಸ್ಪಷ್ಟವಾಗಿ ಹೇಳ್ತಾರೆ. ಆದರೆ ಅಕ್ರಮಕ್ಕೆ ಸಿದ್ದರಾಮಯ್ಯ ಕುಟುಂಬಕ್ಕೂ ಕಾರಣ ಇದು ಸಾಕ್ಷ್ಯ ಇಲ್ಲ ಅಂತ ಹೇಳ್ತಾರೆ. ಸೊ ಅವರು ಅದೇ ಅವ್ರ ಪರವಾಗಿ ತೀ ವರದಿ ಕೊಟ್ರಂತ ಅಷ್ಟೇ, ಅವರು ತೀರ್ಪು ಕೊಟ್ರಂತಲ್ಲ. ಸೊ ಮಾನ್ಯ ನ್ಯಾಯಾಲಯ ತೀರ್ಪು ಕೊಟ್ಟಾಗಲಷ್ಟೇ ಅದಕ್ಕೊಂದು ಅಂತಿಮ ಅನ್ನೋದು ಕಂಡು ಬರ್ತದೆ.
ಸರ್ ಈಗ ದಿನೇಶ್ ಅವರು
ಈ ದಿನೇಶ್ ಅವ್ರು ಆಯ್ತು ಸರ್, ನೆಕ್ಸ್ಟ್ ಯಾರು ಸರ್?
ಅಲ್ಲ, ಮುಂದೆ ಇನ್ನೂ ಹಲವಾರು ಇದರಲ್ಲ ಇಂಥವರೇ ಅಂತ ನಾನು ಸ್ಪಷ್ಟವಾಗಿ ಹೇಳೋಕ್ಕಾಗಲ್ಲ. ಖಂಡಿತವಾಗ್ಲೂ ಮುಂದಿನಲ್ಲಿ ಇನ್ನು ನಟೇಶ್ ಅವರು ಇದ್ದಾರೆ, ಅಂಥ ಸಾಕಷ್ಟು ಜನ ಅಧಿಕಾರಿಗಳಿದ್ದಾರೆ, ಮತ್ತು ಅದೇ ರೀತಿ ಸಾಕಷ್ಟು ಜನ ಏನು ಅಕ್ರಮ ನಿವೇಶನ ಪಡೆದಿದ್ದಾರೆ, ಅಂಥ ಪ್ರಭಾವಿ ವ್ಯಕ್ತಿಗಳು ಇದ್ದಾರೆ. ಸೊ ಅವರೆಲ್ಲರೂ ಹಂತ ಹಂತವಾಗಿ ಬಂಧನ ಆಗ್ತಾ ಹೋಗುತ್ತೆ.
ಅಂದರೆ ನೀವು ದೂರು ಕೊಟ್ಟಿದ್ರಲ್ಲ ಸರ್, ಅವರು A one A two A three A four ಅವರು ಆಗ್ತಾರಾ ಹೇಗೆ?
ಸರ್ ಈಗ ಈ ಬಿಲ್ಡ್
ಅವ್ರ ಹೆಸರು
ಅಲ್ಲ, ಅವ್ರದ್ದು ಈಗಾಗಲೇ ಅದು ಬಗ್ಗೆ ಸಂಬಂಧಪಟ್ಟಾಗೆ ನ್ಯಾಯಾಲಯದಲ್ಲಿ ಪ ಬಾಕಿ ಅರ್ಜಿ ಬಾಕಿ ಇರೋದ್ರಿಂದ ಸೊ ಸದ್ಯಕ್ಕೆ ಅವ್ರನ್ನ ಬಂಧಿಸುವಂಥ ಒಂದು ಇದಿಲ್ಲ. ನಾವು ಒಂದರಿಂದ ನಾಲ್ಕನೇ ಆರೋಪಿಗಳು. ಸೊ ಮುಂದಿನ ದಿನಗಳಲ್ಲಿ ಅವ್ರನ್ನೂ ಕೂಡ ಬಂಧಿಸುವಂಥದ್ದು, ಅವ್ರಿಗೊಂದು ಕ ಶಿಕ್ಷೆ ಆಗೋದಂತೂ ಖಚಿತ.
ಸರ್ ಈಗ ದಿನೇಶ್ ಕುಮಾರ್ ಅವರ ಹೆಸರು ಜಾಸ್ತಿ ಕೇಳಿ ಬಂದಿದ್ದು ಈ ಕಾರ್ತಿಕ್ ಲೇಔಟ್ ಮಂಜುನಾಥ್ ಹಾಗೂ ಬಿಲ್ಡರ್ ಜೈರಾಮ್ ಆ ವಿಚಾರದಲ್ಲಿ ಸಾಕಷ್ಟು ಇಡಿಗಳು ಕೂಡ ತನಿಖೆಯನ್ನು ಕೂಡ ಮಾಡಿದ್ದು, ಒಂದು ಎರಡು ಮೂರು ದಿನಗಳ ಕಾಲ ದಾಖಲೆಗಳನ್ನು ಶೋಧ ಕಾರ್ಯ ಕೂಡ ಮಾಡಿತ್ತು, ಅಕ್ರಮವಾಗಿ ಮನಿ ಲಾಂಡ್ರಿಂಗ್ ಆಗಿದೆ ಅನ್ನುವಂಥದ್ದು. ಅಲ್ಲಿ
ದುಡ್ಡು ಸರ್ ವಿಡಿಯೋ ಎಲ್ಲ ಸಿಕ್ಕಿತ್ತು ಸರ್.
ಅದೇ ನೂರಾರು ಕೋಟಿಗಳ ಅಕ್ರಮ ಹಣ ವ್ಯವಹಾರ ನಡೆದಿದೆ, ಅದು ಸಾಬೀತಾಗಿದೆ. ಹೀಗಾಗಿ ಅವರ ಒಂದು ಕೆಲವು ಆಸ್ತಿಗಳನ್ನ ಜಪ್ತಿ ಮಾಡ್ಕೊಂಡು ಮಾಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿಯೂ ಕೂಡ ಬಂದಿದೆ. ಆ ಒಂದು ಹಿನ್ನೆಲೆಯಲ್ಲಿ ಅವ್ರನ್ನ ಬಂಧನ ಕೂಡ ಒಳಪಡಿಸಿದ್ದಾರೆ. ಸೊ ಇದೇ ರೀತಿ ಮುಂದಿನ ದಿನಗಳಲ್ಲಿ ಏನು ಐವತ್ತು ಈಗಾಗಲೇ ಐವತ್ತು ಐವತ್ತು ಅನ್ನೋ ಪದದಲ್ಲಿ ಏನು ಅಕ್ರಮ ನಿವೇಶನ ಆಗಿದೆ ಅವೆಲ್ಲವನ್ನೂ ಕೂಡ ಸಾಕಷ್ಟು ನಿವೇಶನವನ್ನು ಜಾರಿ ನಿರ್ದೇಶನ ಮುಟ್ಟುಗೋಲು ಹಾಕೊಂಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಅಷ್ಟು ಏನು ಬಾಕಿ ಇದೆ ಅದೆಲ್ಲವನ್ನೂ ಕೂಡ ಮುಟ್ಗೋಲು ಹಾಕ್ಕೊಂಡು ಇವರೇನು ಅಕ್ರಮ ಆಸ್ತಿ ಮಾಡಿದ್ರೆ ಆ ಆಸ್ತಿಗಳನ್ನು ಕೂಡ ವಶಪಡಿಸ್ಕೊಂಡು ಎಲ್ಲ ಸಾಧ್ಯತೆ ಇದ್ದೇ ಇದೆ.
ಅಂದರೆ ಸರ್, ಸಾಕಷ್ಟು ಮಂದಿ ವಿರುದ್ಧ ನೀವು ದೂರು ಸಲ್ಲಿಸಿದ್ರಿ ಸರ್. ಈಗ ಯಾವುದೋ ಬಿಲ್ಡರ್ ಜೈರಾಮ್ ಜೊತೆಗೆ ಮಂಜುನಾಥ್, ಆಮೇಲೆ ಜಿ ಟಿ ಅವರ ಅಳಿಯ, ಹೀಗೆ ಅವರೆಲ್ಲರಿಗೂ ಕ್ರಮ ಆಗುತ್ತಾ ಸರ್?
ನಟ್ ನಟೇಶ್
ಸರ್, ಖಂಡಿತವಾಗ್ಲೂ ಐವತ್ತು ಐವತ್ತು ಅನುಪಾತದಲ್ಲಿ ಸಾವಿರಕ್ಕಿಂತ ಹೆಚ್ಚಿನ ನಿವೇಶನಗಳ ಅಕ್ರಮ ವ್ಯವಹಾರ ಆಗಿದೆ.
ಅದೊಂಚೂರು ಹೇಳ್ಬಿಡಿ ಸರ್.
ನೂರಾರು ಜನರು ಆ ಅಕ್ರಮ ಫಲಾನುಭವಿಗಳಾಗಿದ್ದಾರೆ. ಆ ಎಲ್ಲ ನೂರಾರು ಜನ ಏನು ಆರೋಪಿಗಳು ಎಲ್ಲರೂ ಕೂಡ ಬಂಧನ ಆಗುತ್ತೆ.
ಯಾರ್ಯಾರು ಅಂತ ಉದಾಹರಣೆ ಕರೆಸ್ಬೋದು ಸರ್ ಒಂದಷ್ಟು ಜನ?
ಸರ್, ಅಲ್ಲಿ ಸ್ಪಷ್ಟವಾಗಿ ನಾನು ಹೇಳೋಕ್ಕಾಗಲ್ಲ. ಈ ಅಬ್ದುಲ್ ವಾಹಿದ್ದು, ಮತ್ತು ರವಿಕುಮಾರು, ಮತ್ತು ಜಯರಾಮು, ಮತ್ತು ಜಿ ಟಿ ದೇವರಹಳ್ಳಿಯ ಮ- ಮಹೇಂದ್ರ ಅನ್ನೋರಿದ್ದಾರೆ, ಈ ಥರ ಸಾಕಷ್ಟು ಜನ ಇದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ಖಂಡಿತ ಎಲ್ಲ ಮುಂದಿನ ದಿನಗಳಲ್ಲಿ ಶಿಕ್ಷೆ ಆಗೇ ಆಗುತ್ತೆ. ಅವರೆಲ್ಲರೂ ಕೂಡ ಕಾರಾಗೃಹ ಅನುಭವಿಸಿ. ಇಲ್ಲಿ ಎಲ್ಲರಿಗೂ ಇದೊಂದು ಎಚ್ಚರಿಕೆ. ಏನಾಗಿದೆ, ಕೆಲವು ಪ್ರಭಾವಿ ವ್ಯಕ್ತಿಗಳು, ನಾವು ಪ್ರಭಾವ ಅಧಿಕಾರದಲ್ಲಿದ್ದೀವಿ, ಅಧಿಕಾರಿಗಳು ನಾವು ದೊಡ್ಡ ಅಧಿಕಾರದಲ್ಲಿದ್ದೀವಿ, ನಾವೇನು ತಪ್ಪು ಮಾಡಿದ್ರೆ ನಮ್ಗೆ ಶಿಕ್ಷೆ ಆಗಲ್ಲ ಅಂಥೇಳಿ ಒಂದು ತಪ್ಪು ಅಭಿಪ್ರಾಯಗಳಿತ್ತಲ್ಲ, ಅದಕ್ಕೊಂದು ಎಚ್ಚರಿಕೆ ಇದು. ಸೊ ಅವ್ರು ಎಷ್ಟೇ ದೊಡ್ಡ ಪ್ರಭಾವ ಸ್ಥಾನದಲ್ಲಿದ್ದರೂ ಕೂಡ ಅಪರಾಧ ಕೃತ್ಯ ಎಸೆದಾಗ ನನ್ನಂಥ ಸಾಮಾನ್ಯ ವ್ಯಕ್ತಿ ದೂರರ್ಜಿ ಕೊಟ್ಟರು ಕೂಡ ಶಿಕ್ಷೆಗೆ ಒಳಗಾಗುತ್ತೆ ಆಗ್ತೀವಿ ಅನ್ನೋದು ಎಚ್ಚರಿಕೆ. ಆ, ಪ್ರಭಾವಿ ವ್ಯಕ್ತಿಗಳಿಗೆ ಅಕ್ರಮ ಮಾಡುವಂಥ ಅಕ್ರಮ ಮಾಡುವಂಥ ಆ ಪ್ರಭಾವಿ ವ್ಯಕ್ತಿಗಳಿಗೆ ಇದೊಂದು ಎಚ್ಚರಿಕೆ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರಿ ಸರ್.
ಈ ನಟೇಶ್ ಪಾತ್ರ ಏನು ಸರ್? ನಟೇಶ್?
ಸರ್, ನಟೇಶ್ ಅವರು ಕೂಡ ಅವರು ಕೂಡ ದ- ಬ- ಭಯಂಕರವಾಗಿ ಅವರೇ ಪ್ರಾರಂಭ ಮಾಡಿದ್ರು. ಐವತ್ತು ಐವತ್ತು ಅನ್ನೋ ಪದದಲ್ಲಿ ಆ, ಅಕ್ರಮ ಶುರು ಮಾಡಿದ್ದೆ ಅವರು. ಸೊ ಅವ್ರ ವಿರುದ್ಧ ಕ್ರಮ ತಗೊಳ್ಳ ಬಂದು ಮೊದಲೇ ಅವರು ಬಂಧನಗೊಳ್ಳಬೇಕಾಗಿತ್ತು. ಅವರು ನ್ಯಾಯಾಲಯದ ಮೊರೆ ಹೋಗಿರೋದ್ರಿಂದ ಸ್ವಲ್ಪ ವಿಳಂಬ ಆಗಿದೆ. ಸೊ ಮುಂದಿನ ದಿನಗಳಲ್ಲಿ ಅವ್ರನ್ನೂ ಕೂಡ ಬಂಧಿಸೋದು ಸಾಧ್ಯತೆ ಇದೆ.